ಮಳೆ ಕೊಯ್ಲು ವ್ಯವಸ್ಥೆಯನ್ನು ಮಾಡಬೇಕು. ಕಡ್ಡಾಯ ಮನೆ ಕಟ್ಟುವಂತ ಕೋಟಿ ಖರ್ಚು ಮಾಡಿ ಮನೆ ಮಾಡ್ತಾರೆ. ಮನೆ ಮಾಡುವಾಗ ಪ್ರತಿಯೊಬ್ಬರಿಗೂ ಸಹ ಪರವಾನಗಿ ಕೊಡಬೇಕಾದ್ರೆ ಕಡ್ಡಾಯವಾಗಿ ಇಷ್ಟು ಕರೆಂಟ್ ಅನ್ನ ಸೋಲಾರ್ ವಿದ್ಯುತ್ ಮನೆ ಮೇಲೆ ಮಾಡಬೇಕು ಅನ್ನುವಂಥ ನಿಯಮ ತಗೊಬನ್ನಿ. ನಾವು ಜನಸಾಮಾನ್ಯರು ಎಲ್ಲರೂ ತಲೆಬಾಗ್ತೇವೆ, ಜನಸಾಮಾನ್ಯರು ಎಲ್ಲರೂ ತಲೆಬಾಗ್ತೇವೆ. ಆ ನಿಯಮ ತಗೊಬನ್ನಿ. ಆವಾಗ ಕರೆಂಟಿನ ಬೇಡಿಕೆ ತಾನಾಗೆ ಕಡಿಮೆ ಆಗ್ತದೆ. ಈ ಎರಡು ಯೋಜನೆ ನೀವು ಮಾಡುವಂತ ಇಚ್ಛಾಶಕ್ತಿ ಮತ್ತು ಕ್ರಿಯಾಶಕ್ತಿಯನ್ನು ತೋರಿಸಿದ್ರೆ ಖಂಡಿತವಾಗಿ ವಿದ್ಯುತ್ ಬೇಡಿಕೆಯನ್ನ ಅಲ್ಲಿಯೇ ನಾವು ತಗ್ಗಿಸುವಂತ ಕೆಲಸಗಳನ್ನ ಮಾಡಬಹುದು. ವಿದ್ಯುತ್ ಬೇಕೂ ಬೇಕು. ಇನ್ನು ಅಭಿವೃದ್ಧಿ ಮಾಡಬೇಕು ಅಂತಾದ್ರೆ ನೀವು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಪರಿಸ್ಥಿತಿಯನ್ನು ಕೇಳುವವರಿಲ್ಲ, ಹೇಳುವವರಿಲ್ಲ. ಆವಾಗ ಹೊಂದಾಣಿಕೆಗೆ ನಾವು ಸಿದ್ಧರಿಲ್ಲ, ಅದನ್ನ ನಾವು ಹೆದರುತ್ತೇವೆ, ಅದನ್ನ ನಾವು ವಿರೋಧಿಸ್ತೇವೆ. ನಾನು ಶಾಲೆ ಕಟ್ಟಬೇಕು ಅಂತ ಆದ್ರೆ ಒಂದು ಪರವಾನಗಿ ಕೊಡ್ಲಿಕ್ಕೆ ಸತಾಯಿಸಿದಂತ ದಾಖಲೆಗಳು ನಮ್ಮ ಹತ್ರ ಇದ್ದಾವೆ. ಪರ್ಮಿಷನ್ ಕೊಡೋದು ಒಂದು ಶಾಲೆ ಕಟ್ಟಲಿಕ್ಕೆ ಪರ್ಮಿಷನ್ ಕೊಡ್ಲಿಕ್ಕೆ ನಿಮ್ಗೆ ನಿಮಗೆ ಕ್ಲಿಯರಿಟಿ ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಇಷ್ಟು ದೊಡ್ಡ ಭೂಗತ ಒಂದು ಯೋಜನೆ ಮಾಡುವಾಗ ಪರವಾನಗಿಯನ್ನು ಹೇಗೆ ಕೊಟ್ರಿ? ಯಾವ ಕಾಂಚನ ಕೆಲಸ ಮಾಡ್ತಾ ಇದೆಯಲ್ಲ, ಕುರುಡು ಕಾಂಚನ ಕೆಲಸ ಮಾಡ್ತಾ ಇದೆಯಲ್ಲ, ಆ ಇದನ್ನು ಯೋಚನೆ ಮಾಡಬೇಕು. ಹಾಗಾಗಿ ಎಲ್ಲ ಯಾರ್ಯಾರು ಇಲಾಖೆಗಳು ಪರವಾನಗಿ ಕೊಡದೆ ಅಂತ ಹೇಳ್ತಾ ಇದ್ರೆ ಹದಿಮೂರು ಇಲಾಖೆಗಳು, ಆ ಹದಿಮೂರು ಇಲಾಖೆಯ ಪರವಾನಗಿ ದಯಮಾಡಿ ನಮಗೆ ಸಾರ್ವಜನಿಕರಿಗೆ ಕೊಡಿ. ಜೊತೆಗೆ ನಮ್ಮ ಅಹವಾಲಿನ ನೋವು ಸುರಂಗದ ಮಾರ್ಗದ ಮೇಲೆ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳಿಗೆ ಅರ್ಥ ಆಗಬಹುದು. ಯಾಕಂದ್ರೆ ದಿನ ದಿನ ಶಬ್ದವನ್ನು ಕೇಳ್ತಿದ್ದಾರೆ, ಸಮಸ್ತ ಜನರು ಸಹ ಬಂದು ಇದರ ಧ್ವನಿ ತಿಳಿಸ್ತಾ ಇದ್ದಾರೆ. ಬಹುಶಃ ಲಕ್ಷೋಪ ಲಕ್ಷ ಸಂಖ್ಯೆಯ ಎಲ್ಲ ಸಾರ್ವಜನಿಕರ ಅಹವಾಲು ಸಹ ಇದನ್ನ ವಿರೋಧ ಅನ್ನೋದನ್ನ ಸ್ಪಷ್ಟಪಡಿಸ್ತಾ ನನ್ನ ಮಾತು ನಿಲ್ಲಿಸ್ತೇನೆ.
ನಮಸ್ಕಾರ, ನಾನು ವೆಂಕಟರಮಣ ಹೆಗಡೆ, ಶ್ರೀಕುಮಾರ್ ಟ್ರಾವೆಲ್ಸ್ ಓನರು.
ಪರೋಕ್ಷವಾಗಿ ಇಡೀ ಯೋಜನೆಯಿಂದ ಇಡೀ ಜಗತ್ತಿಗೆ ಹಾನಿ ಆಗ್ತದೆ, ಪ್ರತ್ಯಕ್ಷವಾಗಿ ಇಲ್ಲಿನ ಜನಕ್ಕೆ ಹಾನಿ ಆಗ್ತದೆ, ಇಲ್ಲಿನ ಜನ ಜನ ಹಾಳಾಗ್ತದೆ.
ಮಾನ್ಯ.
ಇದಕ್ಕೆ ಈ ಎರಡ್ ಸಾವಿರದ ಹದಿನೇಳರಲ್ಲಿ ಶುರುವಾದ ಒಂದು ಆ ಇದರಿಂದ ಸರ್ವೆ ಮಾಡಿದ್ರು, ಫಾರೆಸ್ಟ್ ಸರ್ವೆನ. ಇಲ್ಲಿ ಲೋಕಲ್ ಡಿ ಎಫ್ ಏನು ಹೊನ್ನಾವರದ ಡಿ ಎಫ್ ಇದ್ದಾರೆ, ಅವರು ಇಲ್ಲಿ ಇಷ್ಟು ಸಸ್ಯ ವೈವಿಧ್ಯ ಇದೆ, ಇಷ್ಟು ಜೀವಿ ವೈವಿಧ್ಯ ಇದೆ, ಇದರಿಂದ ಇಷ್ಟು ಹಾಳಾಗ್ತದೆ ಅಂತೇಳಿ ವಿಸ್ತೃತವಾದ ಒಂದು ರಿಪೋರ್ಟ್ ಅನ್ನ ಕೊಟ್ಟರು. ಅದನ್ನ ಅವರು ಮೇಲಧಿಕಾರಿಗಳು ರಾಜಕೀಯ ಒತ್ತಡಕ್ಕೆ ಮಾಡುದು, ಅದನ್ನು ತಿದ್ದುಪಡಿ ಮಾಡಿಕೊಟ್ರು. ಆಮೇಲೆ ಇನ್ಸ್ಪೆಕ್ಟರ್ ಜನರಲ್ ಆಫ್ ಫಾರೆಸ್ಟ್ ಅಂತ ಒಂದು ಲೇಡಿ ಬಂತು, ಮೇ ಏಳನೇ ತಾರೀಕು ಮೇ ಒಂಬತ್ತನೇ ತಾರೀಕುವರೆಗೆ ಈ ಪ್ರದೇಶವನ್ನು ಅಧ್ಯಯನ ಮಾಡಿದ್ರು. ಪ್ರಣೀತಾ ಪಾಲ್ ಅಂತ ಹೇಳಿ ರೀಜನ್ ಆಫೀಸ್ ಬೆಂಗಳೂರಿಂದ ಬಂದಿದ್ರು ಅವರು. ಅವರು ಇಷ್ಟು ಹತ್ತೊಂಬತ್ತು ಮೈಕ್ ಸರಿ ಮಾಡಿ ಕ್ಷಮಿಸಿ, ಅವರು ಹತ್ತೊಂಬತ್ತು ಪಾಯಿಂಟ್ಗಳನ್ನ ಬರೆದಿದ್ದಾರೆ. ಯಾಕೆ ಈ ಪ್ರದೇಶದಲ್ಲಿ ನಾವು ಈ ಪ್ರಾಜೆಕ್ಟ್ ಅನ್ನು ಮಾಡಬಾರದು ಅಂತಕ್ಕಂಥದ್ದು ಇದೇ ದಾಖಲೆ ಇದೆ. ಇದನ್ನ ಮೀರಿ ಇದನ್ನ ಮೀರಿ ಅದು ಯಾವ ಶಕ್ತಿ ಅದು ಮತ್ತೆ ಇದಕ್ಕೆ ಅನುಮತಿಗಾಗಿ ಮತ್ತೆ ಕೇಂದ್ರ ಸರ್ಕಾರಕ್ಕೆ ಹೋಗಿದೆ. ಮೊನ್ನೆ ಕೆ ಜೆ ಜಾರ್ಜ್ ಇಂಧನ ಸಚಿವರು ಹೇಳಿದ್ರು, ನಿನ್ನೆ ಗೋಪಾಲಕೃಷ್ಣ ಬೇಳೂರವರು ಹೇಳಿದ್ದಾರೆ, ಎಲ್ಲ ಅನುಮತಿ ಸಿಕ್ಕಿದೆ, ನಾವು ಕೆಲಸ ಪ್ರಾರಂಭ ಮಾಡ್ತಾರೆ ಅಂತ. ಇವರ ಸುಳ್ಳಿಗೆ ಬಲಿಯಾಗಿ ಬೀಳಿ ದಯವಿಟ್ಟು. ಕೇಂದ್ರದಿಂದ Environment ಕ್ಲಿಯರೆನ್ಸ್ ಸಿಕ್ಕಿಲ್ಲ, ನ್ಯಾಷನಲ್ ವೈಲ್ಡ್ ಲೈಫ್ ಬೋರ್ಡ್ ಆ ಅನುಮತಿ ಸಿಕ್ಕಿಲ್ಲ, ಮತ್ತೆ ಫಾರೆಸ್ಟ್ ಕ್ಲಿಯರೆನ್ಸ್ ಸಿಕ್ಕಿಲ್ಲ. ಸುಳ್ಳು ಹೇಳ್ತಾ ಇದ್ದಾರೆ, ಜನರನ್ನ ದಾರಿ ತಪ್ಸಕ್ಕೆ, ನಮ್ಮನ್ನ ಹೊಡಿಲಿಕ್ಕೆ ಈ ಸುಳ್ಳನ್ನ ಹೇಳ್ತಾ ಇದ್ದಾರೆ ಅವರು. ಇದಕ್ಕೆ ಎರಡು ವರದಿಗಳನ್ನ ಈಗ ನಾನು ನಿಮ್ಮ ಕಣ್ಣು ಮುಂದೆ ಇಟ್ಟಿದ್ದೇನೆ, ಯಾರು ಬೇಕಾದ್ರೂ ಸೈಟ್ ಇನ್ಸ್ಪೆಕ್ಷನ್ ರಿಪೋರ್ಟ್ ಇದೆ, ಇದು ಇದರಲ್ಲಿ ನೋಡ್ಕೊಂಬೋದು. ಬೇಡ ಅಂತ ಹೇಳಿದ ವರದಿ ಮತ್ತೆ ಬೇಕು ಅಂತ ಹೆಂಗಾಗತ್ತೆ? ರೈತರ ಮೇಲೆ ಇಲ್ಲಿನ ನಾನು ಗಮನಿಸಿದ ಹಾಗೆ ಸಣ್ಣ ಪುಟ್ಟ ರೈತರು ಮೂರು ನಾಲ್ಕು ಗುಂಟೆ ಒಳಗೆ ಆ ತರಕಾರಿಯನ್ನ ಬೆಳೆದು ಅದಕ್ಕೆ ಸಿಹಿ ನೀರು ಬೇಕಾಗ್ತದೆ. ವೀಳ್ಯದೆಲೆ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದ ವೀಳ್ಯದೆಲೆ ಬೆಳೀತಕ್ಕಂಥ ಜಾಗವನ್ನ ಇವರು ಹಾಳು ಮಾಡ್ಲಿಕ್ಕೆ ಹೊಂಟಿದ್ದಾರೆ. ಅವ್ರ ಕತೆ ಏನಾಗಬೇಕು ಅನ್ನೋದು ನಮ್ಮ ಪ್ರಶ್ನೆ. ಅವರಿಗೆಲ್ಲ ಯಾವ ಉಪಶಮ ಉಪ ಶಮನ ಕ್ರಮಗಳನ್ನ ಇವರು ಹೇಳೋದಿಲ್ಲ. ಈಗ ಇಲ್ಲಿ ಆಗ್ಲೇ ಗುರೂಜಿಯವರು ಹೇಳಿದ್ರು, ಮುಂದಿನ ಹೇಳ್ತೀರಿ, ಹದಿನೆಂಟು ಸಾವಿರ ಟನ್ನು ಕೈಗಾರಿಕಾ ಸ್ಫೋಟಕಗಳನ್ನ ಸುರಂಗ ಕೊರಿಲಿಕ್ಕೆ ಬಳಸ್ತಾರೆ. ಅಲ್ಲಿ ಆ ಸ್ಫೋಟಕದಿಂದ ಬರ್ತಕ್ಕಂತ ವಿಷಕಾರಿ ತ್ಯಾಜ್ಯ ಹನ್ನೆರಡು ದಶಲಕ್ಷ ಟನ್ ಎಲ್ಲಿ ಹಾಕ್ತಾರೆ? ಅವ್ರು ಹೇಳ್ತಾರೆ ಖಾಸಗಿ ಜಾಗವನ್ನ ಇದು ಮಾಡಿದೀವಿ ಅಂತ. ಅದು ಶರಾವತಿ ನದಿಯಿಂದ ಬರೀ ನೂರ ಇಪ್ಪತ್ನಾಲ್ಕು ಮೀಟರ್ ದೂರದಲ್ಲಿ ಒಂದು ಜಾಗ ಇದೆ, ಅಲ್ಲಿ ಹಾಕ್ತಾರೆ. ಅದು ಮತ್ತೆ ಮಳೆಗಾಲದಲ್ಲಿ ತೊಳೆದು ಶರಾವತಿ ನದಿ ಬರ್ತದೆ. ನದಿಯ ಪಥವನ್ನೇ ಬದಲಾಯಿಸ್ತಕ್ಕಂಥ ಒಂದು ಅಪಾಯ ಕೂಡ ಇಷ್ಟು ತ್ಯಾಜ್ಯದಿದೆ. ಕ್ಯಾನ್ಸರ್, ಜನರಿಗೆ ಕ್ಯಾನ್ಸರ್ ಬರ್ಬೋದು. ಈಗ ನೋಡಿ, ಕೈಗಾದಲ್ಲಿ ಕೈಗಾದ ಭಾಗದಲ್ಲಿ ಕ್ಯಾನ್ಸರ್ಗಳ ಸಂಖ್ಯೆ ಜಾಸ್ತಿ ಆಗಿದೆ, ಇಲ್ಲೂ ಇಲ್ಲೂ ಆಗ್ತಾ ಇದೆ. ಆದ್ರಿಂದ ನಾವು ಇದು ಹಲವು ಪಟ್ಟಿಗಳನ್ನು ಮಾಡಿದ್ವಿ. ಇದರಲ್ಲಿ ಏನು ಅಂತಂದ್ರೆ, ಇದು ಸಾ ನಾಗರಿಕ ಸಮಾಜಕ್ಕೆ ಹೊರೆಯಾಗುವ, ಸಮಾಜಕ್ಕೆ ಯಾವುದೇ ಪ್ರಯೋಜನ ಇಲ್ಲದ, ಪರಿಸರವನ್ನ ನಾಶ ಮಾಡ್ತಕ್ಕಂಥ, ಜನರ ತೆರಿಗೆ ಹಣವನ್ನ ಲೂಟಿ ಹೊಡಿತಕ್ಕಂಥ ಈ ಯೋಜನೆ ಯಾರಿಗಾಗಿ ಮಾಡ್ತಾ ಇದ್ದೀರಿ ನೀವು? ಇವತ್ತು ಇಲ್ಲಿ ನಾವು ಮನೆ ಕಳ್ಕೊಂಡು, ನೆಲೆ ಕಳ್ಕೊಂಡು ಕಣ್ಣಿನಲ್ಲಿ ಕೈ ತೊಳೆತಾ ಇದ್ರೆ ಅವರಿಗೆ ಐಷಾರಾಮಿ ಕಾರು, ಐಷಾರಾಮಿ ಬಂಗ್ಲೆ, ಐಷಾರಾಮಿ. ಈಗ ನೋಡಿ, ಹಲವು ದೇಶಗಳಲ್ಲಿ ಪಶ್ಚಿಮ ಘಟ್ಟವನ್ನು ಬಿಟ್ಟು ಇಲ್ಲ ಅಂತಂದ್ರೆ ನಾವು ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ಉತ್ತರ ಕನ್ನಡ ಬೇರೆ ರಾಜ್ಯವನ್ನ ಕೊಡಿ ಅಂತ ಘೋಷಣೆ ಮಾಡ್ಬೇಕಾಗುತ್ತೆ. ಈಗ ಯಾವ ಯಾವ ನಾವು ಜೀವವನ್ನು ಕೊಟ್ಟೆವು, ಶರಾವತಿ ನದಿಯನ್ನ ಇನ್ನು ಹಾಳು ಮಾಡ್ಲಿಕ್ಕೆ ಬಿಡೋದಿಲ್ಲ. ಅದನ್ನ ರಿಪೇರಿ ಮಾಡ್ತಾರೋ ಅಣೆಕಟ್ಟೆ ಹೊಡಿತಾರೋ ನಮ್ಗೆ ಸಪೋರ್ಟ್ ಇದೆ, ಅದನ್ನ ಹಾಳು ಮಾಡ್ಲಿಕ್ಕೆ ಯಾವ ಕಾರಣಕ್ಕೂ ಕೊಡೋದಿಲ್ಲ ಅಂತ ಹೇಳ್ತಾ ಈ ಯೋಜನೆಯನ್ನ ನಾವು ನಮ್ಮ ಸಂಘಟನೆಗಳು, ಜನಸಂಗ್ರಾಮ ಪರಿಷತ್ತು ಮತ್ತೆ ಇನ್ನೊಂದು ಜಿಲ್ಲಾಧಿಕಾರಿಗಳು ನೋಡಿ ಎಷ್ಟು ಗುಡಿಲ ಇದ್ದಾರೆ. ಒಂದ್ ನಿಮಿಷ ಜಿಲ್ಲಾಧಿಕಾರಿಗಳು ಕೇಳಿಲ್ಲಿ. ಇದಿಷ್ಟು ನಾವು ಅಬ್ಜೆಕ್ಷನ್ ನಮಗೆ ಆನ್ಲೈನ್ ಪಿಟಿಷನ್ ಅನ್ನ ಮಾಡಿದ್ವಿ. ನಮಗೆ ನೋಡಿ ದೇಶ ವಿದೇಶಗಳಿಂದ ಬೇರೆ ರಾಜ್ಯಗಳಿಂದ ಸುಮಾರು ಹತ್ತೊಂಬತ್ತು ಸಾವಿರ ಸಹಿ ಸಂಗ್ರಹ ಆಗಿದೆ. ನಿಮ್ಮ ಮೊನ್ನೆ ಅವರಿಗೆ ನೀವು ತಿಳಿ ಹೇಳ್ಬೇಕು ನೋಡಿ, ಮನವಿ ಕೊಡ್ಲಿಕ್ಕೆ ಹೋದ್ರೆ ಇದನ್ನ ಆನ್ಲೈನ್ ಪಿಟಿಷನ್ ನಮ್ಮ ಕಾಲೇಜು ವಿದ್ಯಾರ್ಥಿಗಳು ತಯಾರು ಮಾಡಿದ ಪಿಟಿಷನ್ ಅನ್ನ ಕೊಡಕ್ ಹೋದ್ರೆ ಅವರು ನಿರಾಕರಣೆ ಮಾಡ್ತಾರೆ. ಕೌಂಟರ್ ಕೂರ್ತಾರೆ. ಈಗಲೇ ಹೇಳ್ಬೇಕು ದಯವಿಟ್ಟು ನೀವು. ಯಾಕೆ ನಿರಾಕರಣೆ ಮಾಡ್ತಾರೆ? ನಮಗೆ ಹಕ್ಕದು ನೀವು ಕರೆದಿರದೆ ಆಲಿಕೆ ಸಭೆಯಿಂದ ಅಬ್ಜೆಕ್ಷನ್ ಹಾಕ್ಲಿಕ್ಕೆ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ನಾವು ತಂದಿದ್ದೀವಿ, ಯಾಕೆ ತಗೊಳ್ಳೋದಿಲ್ಲ ಅಂದ್ರೆ ಏನ್ ಅರ್ಥ ಇದು? ಯಾರು ತಗೊಳ್ಳೋದಿಲ್ಲ ಹೇಳಿದ್ರೆ ಅವ್ರಿಗೆ ಕ್ಷಮೆ ಕೇಳಬೇಕು, ಮತ್ತೆ ಇಲ್ಲಿ ಬಂದು ಇಲ್ಲೊಂದು ಕೌಂಟರ್ ಮಾಡ್ಬೇಕು, ಕೊಡ್ಬೇಕು ಅಂತ ಎಲ್ಲರಿಗೂ ಎಂಡೋರ್ಸ್ಮೆಂಟ್ ಕೊಡ್ಬೇಕು. ನೀವು ಅಲ್ಲೆಲ್ಲ ಮಳೆ ಕೂತ್ಕೊಂಡು ಕೇಳಿದ್ರೆ ನಮ್ಗೆ ಎಲ್ಲಿ ಹುಡ್ಕೊಂಡು ಹೋಗಕ್ಕಾಗಲ್ಲ, ವಯಸ್ಸಾದವ್ರು ಬಂದಿರ್ತಾರೆ. ದಯವಿಟ್ಟು ಇಷ್ಟು ಮಾತನ್ನು ಹೇಳ್ತಾ ನೀವು ಈಗಲೇ ಕರೆದು ಇನ್ಸ್ಟ್ರಕ್ಷನ್ ಕೊಡಿ ಮೇಡಮ್, ದಯವಿಟ್ಟು. ನಾನು ಅಲ್ಲ, ನೀವ್ ಹೇಳ್ಬೇಕು, ನೀವ್ ಹೇಳ್ಬೇಕು, ನೀವು ಇಲ್ಲೇ ಈಗ ಹೌದು, ಚಂದ್ರಶೇಖರ್ ಚಂದ್ರಶೇಖರ್ ಅವ್ರು ಬಂದಾರೆ, ಎಂ ಎಲ್ ಎ ಅವರು ಮಾತಾಡ್ಬೇಕು, ಅವ್ರು ಮಾತಾಡ್ಬೇಕು. ಹಾ, ಆಮೇಲೆ ಆಮೇಲೆ ಇಲ್ಲ, ಇಲ್ಲ. ದಯವಿಟ್ಟು ರಾಜ್ಯ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಚಂದ್ರಶೇಖರ್ ಅವರು ಬಂದಿದ್ದಾರೆ, ಅವರು ನಾಲ್ಕು ಮಾತಾಡ್ತಾರೆ.
ಸಭೆಯ ಅಧ್ಯಕ್ಷತೆ.